ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನದ ವಿಶೇಷತೆ ಏನೆಂದರೆ ಭಕ್ತಿಯ ಅನುಭೂತಿ. ಒಂದು ಗ್ರಾಮದಲ್ಲಿ ಬಹಳ ವರ್ಷಗಳಿಂದ ಶಿವಭಕ್ತನಾದ ರಂಗಣ್ಣನು ಅತಿ ಭಕ್ತಿಯಿಂದ ತನ್ನ ಆರಾಧ್ಯ ಪರಶಿವನನ್ನು ಪೂಜಿಸುತ್ತಾ ಪ್ರಾರ್ಥಿಸುತ್ತಾ ಬರುತ್ತಿದ್ದನು. ಒಂದು ಅವನಿಗೆ ಎಷ್ಟೊಂದು ವರ್ಷಗಳ ಕಾಲ ನಿಷ್ಠೆಯಿಂದ ಪ್ರಾರ್ಥಿಸಿದರೂ ಒಂದು ದಿನವೂ ನನ್ನ ಭಕ್ತಿಗೆ ಮೆಚ್ಚಿ ಶಿವನು ಪ್ರತ್ಯಕ್ಷನಾಗಿ ನನ್ನನ್ನು ವಿಚಾರಿಸಲೇ ಇಲ್ಲ ಎಂದು ಬಹಳ ಬೇಸರವಾಯಿತು. ಅಂದೇ ಅವನು ಇನ್ನು ಮುಂದೆ ನಾನು ಶಿವನನ್ನು ಪೂಜಿಸದೇ ಇಲ್ಲ ಎಂದು ನಿಶ್ಚಯಿಸಿ ಆ ಶಿವನ ವಿಗ್ರಹವನ್ನು ಒಳಕೋಣೆಯ ಹಠದ ಮೇಲೆ ಇಟ್ಟುಬಿಟ್ಟು ನಂತರ ವಿಷ್ಣುವನ್ನು ಪೂಜಿಸಲು ಪ್ರಾರಂಭಿಸಿದನು. ಶಿವನ ಅಭಿಷೇಕ ಪ್ರಿಯನಾದರೆ ವಿಷ್ಣು ಅಲಂಕಾರ ಪ್ರಿಯ ಎಂದು ಅವನಿಗೆ ವಿಧ ವಿಧದ ಅಲಂಕಾರ ಮಾಡಿ ಊದುಬತ್ತಿ ಸಾಂಬ್ರಾಣಿ ಹಚ್ಚಿ ಮಂಗಳಾರತಿ ಮಾಡುವಾಗ ಹಠದ ಮೇಲೆ ಇದ್ದ ಶಿವನ ವಿಗ್ರಹ ಜ್ಞಾಪಕ ಬಂತು. ಅಯ್ಯೋ, ಶಿವನಿಗೆ ಇದೆಲ್ಲ ಹಿಡಿಸುವುದಿಲ್ಲ ಎಂದು ಅವಸರವಾಗಿ ಅಟ್ಟ ಏರಿ ಅಲ್ಲಿದ್ದ ಶಿವನ ವಿಗ್ರಹಕ್ಕೆ ಮೂಗು ಬಾಯಿಗೆ ಒಂದು ಒಳ್ಳೆಯ ಬಟ್ಟೆಯನ್ನು ಬಿಗಿಯಾಗಿ ಸುತ್ತಿ ಹಠದಿಂದ ಇಳಿಯುತ್ತಿದ್ದ. ಮರುಕ್ಷಣವೇ ಅವನ ಎದುರಿಗೆ ಸಾಕ್ಷಾತ್ ಶಿವನೇ ಪ್ರತ್ಯಕ್ಷವಾಗಿ ನಿಂತಿದ್ದ. ಅದನ್ನು ಕಂಡು ತನ್ನ ಕಣ್ಣುಗಳೇ ಅವನನ್ನು ನಂಬಲಿಲ್ಲ. ಆಮೇಲೆ ಅವರಿಸಿಕೊಂಡು, ಅಲ್ಲ ಪರಮಾತ್ಮನೇ, ನಾನು ಅಷ್ಟು ವರ್ಷ ನಿನ್ನನ್ನು ನಿಷ್ಠೆಯಿಂದ ಪೂಜಿಸಿದಾಗ ಒಂದು ದಿನವೂ ನನಗೆ ಕಾಣಿಸಲಿಲ್ಲ. ಆದರೆ ಈಗ ನೀನು ಬೇಡವೇ ಬೇಡ ಅಂತ ವಿಷ್ಣುವನ್ನು ಪೂಜಿಸತೊಡಗಿದಾಗ ನೀನು ದಿಢೀರನ್ನೇ ಕಾಣಿಸಿಕೊಂಡಿದ್ದಲ್ಲಿ ಯಾಕೆ, ಏನಪ್ಪ ನಿನ್ನ ಲೀಲೆ ಎಂದು ಕೇಳಿದಾಗ ಶಿವನು ನಕ್ಕು, ಭಕ್ತನೇ, ಇಷ್ಟು ದಿನ ನೀನು ನನ್ನನ್ನು ಒಂದು ನಿರ್ಜೀವ ವಸ್ತುವಿನ ಹಾಗೆ ನೋಡುತ್ತಾ ಪೂಜಿಸುತ್ತಿದ್ದೆ. ಆದರೆ ಇಂದು ನೀನು ನನಗೆ ತೊಂದರೆಯಾಗುತ್ತದೆ ಎಂದು ಯಾವಾಗ ನನ್ನ ಬಾಯಿಗೆ ಮೂಗಿಗೆ ಬಟ್ಟೆಯನ್ನು ಕಟ್ಟಿದೆಯಾ, ವಿಗ್ರಹದಲ್ಲಿ ನಾನು ಜೀವಂತವಾಗಿದ್ದೇನೆ ಎಂದು ನಂಬಿದೆಯೋ ಆ ಕ್ಷಣದಲ್ಲೇ ನಾನು ಸಂತೃಪ್ತನಾಗಿ ನಿನಗೆ ದರ್ಶನ ಕೊಡಬೇಕೆಂದು ನಿಶ್ಚಯಿಸಿ ನಿನಗೆ ಕಾಣಿಸಿಕೊಂಡಿದ್ದೇನೆ. ನಿನ್ನ ಭಕ್ತಿಗೆ ಮೆಚ್ಚಿದೆ. ನೀನು ಯಾರಿಗೆ ಪೂಜಿಸಿದರೂ ಅದು ಕೊನೆಗೆ ಸೇರುವುದು ನಿನ್ನ ನಂಬಿರುವ ದೈವಕ್ಕೇನೆ. ನಿನಗೆ ಸದಾ ಶುಭವಾಗಲಿ ಎಂದು ಆಶೀರ್ವದಿಸಿ ಅಂತರ್ಗತನಾದನು. ಆದ್ದರಿಂದ ಮಕ್ಕಳೇ, ನೀವು ಯಾವುದೇ ಕೆಲಸವನ್ನು ನಿಷ್ಕಲ್ಮಶದಿಂದ ಶ್ರದ್ಧೆಯಿಂದ ಮಾಡಿದರೆ ನಿಮಗೆ ಜಯ ದೊರಕುವುದರಲ್ಲಿ ಸಂದೇಹವೇ ಇಲ್ಲ ಎನ್ನುವುದರ ಈ ಕಥೆಯನ್ನು ಹೇಳಿಕೊಡುತ್ತದೆ. ಈ ಕಥೆಯು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.